ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಏನಾಗ್ತದೆ ಇಲ್ಲಿ? ತಾಂಡವ್ ಮುಂದೆ ಬಿಗ್ ಚಾಲೆಂಜ್ ಮುಂದೆ ಬರ್ತದೆ. ಹಾಗಿದ್ರೆ ತಾಂಡವ ಪರಿಸ್ಥಿತಿಯನ್ನು ಹೇಗೆ ಎದುರಿಸ್ತಾನೆ? ಆ ಬಿಗ್ ಚಾಲೆಂಜ್ ಏನಾಗಿದೆ? ಹಾಗೆ ಹಾಗೆ ಕುಸುಮ ಕೂಡ ಎಂಟ್ರಿ ಕೊಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಭಾಗ್ಯಗೆ ತನ್ವಿ ಹತ್ರ ಆಗ್ತದಾಳೆ. ಇಷ್ಟು ದಿನ ಅಮ್ಮ ಅಂದರೆ ಸೆಡಗ್ತಿದ್ದಂಥ ತನ್ವಿ ತುಂಬ ಸಾಫ್ಟಾಗಿ ಪ್ರೀತಿಯಿಂದ ಬಿಹೇವ್ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ತಾಂಡವ್ ಮಕ್ಕಳಿಂದ, ಹೆಂಡತಿಯಿಂದ, ಮನೆಯಿಂದ ದೂರ ಆಗಿದ್ದಾನೆ. ಇನ್ನು ನನಗೂ ನಿನಗೂ ಯಾವುದೇ ರೀತಿ ಸಂಬಂಧ ಉಳ್ಕೊಂಡಿಲ್ಲ ಅಂತ ಹೇಳಿ ಗುಡ್ ಬೈನ ತಿಳಿಸಿ, ಅಮ್ಮಂಗೆ ನಿನಗೆ ಅನ್ನ ಗತಿ ಇಲ್ಲ ಅಂದಾಗ ತನ್ನ ಹತ್ರ ಬರಬಹುದು, ನಿನಗೆ ಯಾವತ್ತಿಗೂ ಕೂಡ ಬಾಗಿಲು ತೆಗ್ದಿರುತ್ತೆ ಅಂತ ಹೇಳಿ ಹೊರಟೇ ಬಿಡ್ತಾನೆ. ಈ ಕಡೆ ಸುನಂದವರು ತನ್ನ ಮಗಳಿಗೆ ಅವನು ಎಷ್ಟು ಬದಲಾಗಿದ್ದಾನೆ, ಅವನ ದಾರಿ ತಪ್ಪಿದಾನೆ ಅಂತ ಹೇಳಿದರೆ, ಅತ್ತೆ ಬಂದು ನನ್ನ ಮಗನ್ನ ನಂಬು, ನಿಮ್ಮ ಅಮ್ಮನ ಮಾತು ನಂಬೇಡ, 3 ದಿನ ಕೋಪ ಇದೆ ಬರ್ತಾನೆ ಅಂತ ಹೇಳಿದಾಗ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾಳೆ ಭಾಗ್ಯ. ಬಟ್ ಅವಳ ಮನ್ಸಿಗೆ ಗೊತ್ತಿದೆ ತನ್ನ ಗಂಡ ಹಾದಿ ತಪ್ಪಿರಬಹುದೇನೋ ಅಂತ. ಆದರೆ ಅತ್ತೆ ಮಾತನ್ನ ನಂಬುವಂಥ ಪ್ರಯತ್ನ ಮಾಡ್ತಿದ್ದಾಳೆ, ಜೊತೆಗೆ ಅತ್ತೆನ ನಂಬ್ತಿದ್ದಾಳೆ ಕೂಡ. ಆದರೆ ಇಲ್ಲಿ ತಾಂಡವ್ ಮಾತ್ರ ತನ್ನ ಮಕ್ಕಳ ವಿಷಯಕ್ಕೆ ಯಾರೇ ಬಂದರೂ ಕೂಡ ಸುಮ್ಮನೆ ಬಿಡೋನಲ್ಲ. ಹಾಗೆ ಹೇಳ್ಕೊಂಡಿದ್ದೆ ಶ್ರೇಷ್ಠನ ಪ್ರಶ್ನೆ ಮಾಡ್ತಿದ್ದಾನೆ, ನೀನು ನಿಜವಾಗ್ಲೂ ತನ್ವಿನ ಗೆ ಮೆಸೇಜ್ ಮಾಡಿಲ್ವಾ? ಹಾಗಾದರೆ ನನ್ನ ಫೋನಿಂದ ಮೆಸೇಜ್ ಹೇಗೋಯ್ತು? ತನ್ವಿ ಹೇಳಿದ ಮಾತಲ್ಲಿ ಸತ್ಯ ಇದೆ, ಅವಳು ಸುಳ್ಳು ಹೇಳ್ತಿಲ್ಲ. ನನ್ನ ಮೆಸೇಜ್ ಹೋಗಿದೆ ನನ್ನ ಮೊಬೈಲಿಂದ, ಬಟ್ ಆ ಮೆಸೇಜ್ ನನ್ನ ಫೋನಲ್ಲಿ ಹೇಗೆ ಡಿಲೀಟ್ ಆಯಿತು ಅಂತ. ಹಾಗಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್? ನಾನು ಅವತ್ತೇ ಹೇಳಿದೆ ಅಲ್ವಾ ನಾನು ಮಾಡಿಲ್ಲ ಅಂತ, ಮತ್ತೆ ನೀನು ನನ್ನ ಮೇಲೆ ಬ್ಲೇಮ್ ಮಾಡ್ತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅದು ಹಾಗಲ್ಲ ಶ್ರೇಷ್ಠ, ದಯವಿಟ್ಟು ಅರ್ಥ ಮಾಡ್ಕೊ, ನಾನು ನಿಜ ಹೇಳ್ತಿದ್ದೇನೆ. ಹಾಗಿದ್ರೆ ಮೆಸೇಜ್ ಮಾಡೋದಕ್ಕೆ ಹೇಗೆ ಸಾಧ್ಯ? ನಾನು ಮಾಡಿಲ್ಲ, ಇದ್ದದ್ದು ನೀನು, ನೀನಲ್ಲದೆ ಇನ್ಯಾರು ಮಾಡೋಕ್ಕಾಗುತ್ತೆ ಅಂತ ಕೇಳ್ತಿದ್ರೆ, ನಾನು ಒಬ್ಬನೇ ಇದ್ನಾ ತಾಂಡವ್, ಸುಂದ್ರಿ ಕೂಡ ಇದ್ಲಲ್ವಾ ಅಂದಾಗ, ಬುಲ್ಶಿಟ್ ಶ್ರೇಷ್ಠ, ಅರ್ಥ ಇಲ್ದಿರೋ ರೀತಿ ಮಾತಾಡಬೇಡ, ಸುಂದ್ರಿ ಮೆಸೇಜ್ ಮಾಡೋದೆಲ್ಲ ಹೇಗೆ, ಸುಮ್ಮನೆ ಏನೇನು ಮಾತಾಡ್ತಿದ್ಯಾ ನೀನು ಅಂದರೆ, ಹಾಗಿದ್ರೆ ನನ್ನ ಮೇಲೆ ಡೌಟ್ ಪಡ್ತಿದ್ಯಾ ತಾಂಡವ್? ನನಗೆ ಏನಾಗಬೇಕು? ಯಾವತ್ತಾದರೂ ನಿನ್ನ ಹತ್ರ ನಾನು ದುಡ್ಡು ಕೇಳಿದ್ದೀನ? 6 ವರ್ಷ ಆಯಿತು ನಿನ್ನ ನನ್ನ ನಡುವಿನ ರಿಲೇಷನ್ಶಿಪ್. ಯಾವತ್ತಾದರೂ ನಿನ್ನ ಮನೆಯವರಿಂದ ಹೆಂಡತಿಯಿಂದ ದೂರ ಆಗಬೇಕು, ಮಕ್ಕಳಿಂದ ದೂರ ಇರಬೇಕು ಅಂತ ಹೇಳಿದ್ದೇನೆ? ಜೊತೆಗೆ ದುಡ್ಡು ಕೊಡಬಾರ್ದು ಅಂತ ಹೇಳಿದ್ದೇನೆ? 1000 ರೂಪಾಯಿ ತನ್ವಿ ಕೊಡೋದ್ರಿಂದ ನನಗೆ ನಷ್ಟ ಆಗುತ್ತೆ? ಈ ರೀತಿ ಮಾತಾಡ್ತಿದ್ಯಲ್ಲ, ನಿಜ ಹೇಳಬೇಕು ಅಂದರೆ ನೀನು ನನಗೆ ಮಾತಾಡೋದಲ್ಲ, ನೀನು ಮನೆಯಿಂದ ಮಕ್ಕಳಿಂದ ದೂರ ಮಾಡಿರೋ ಭಾಗ್ಯಂಗೆ ಮಾತಾಡಬೇಕು. ಯಾಕಂದರೆ ಭಾಗ್ಯನಿಂದ ಇವತ್ತಿನ ಹೊರಗಡೆ ಇದೆಯಾ, ಅವಳಿಗೆ ಮಾತಾಡೋದು ಬಿಟ್ಟು ನನಗೆ ಮಾತಾಡ್ತಿದ್ಯಲ್ಲ ನೀನು ಅಂತ ಹೇಳ್ತಿದ್ದಾಗೆ ಬಿಟ್ಬಿಡು ಆಯಿತು ಶ್ರೇಷ್ಠ ಅಂತ ಹೇಳ್ತಾನೆ. ನಂತರ ಈ ಕಡೆ ಗುಂಡಣ್ಣ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಈ ಕಡೆ ಭಾಗ್ಯ ಸ್ಕೂಲ್ಗೆ ಹೋಗಬೇಕು, ನೀನು ಸ್ಪೋರ್ಟ್ಸ್ ಆಡಬೇಕು ಅಂದಾಗ ಸ್ಪೋರ್ಟ್ಸ್ ಶೂಟ್ಸ್ ಎಷ್ಟಾಗುತ್ತೆ ಗೊತ್ತಮ್ಮ? 4000. ಎಲ್ಲಿಂದ ತರ್ತೀಯ ಅಂತ ತನ್ವಿ ಕೇಳ್ತಿದ್ರೆ ನಾನು ಕೊಡಿಸ್ತೀನಿ, ಎಲ್ಲಿಂದ ಏನು ಬೇಡ, ಆದರೆ ನೀನು ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿ ಆ ಒಂದು ಟೈಲರಿಂಗ್ ಮಿಷಿನ್ನ ಓಪನ್ ಮಾಡ್ತಾರೆ. ನೀನು ಬಟ್ಟೆ ಹೊಲಿತೀಯ ಅಂದಾಗ ಹೌದು, ಮೊದಲು ಕೂಡ ಹೊಲಿತಿದ್ದೆ ಅಲ್ವಾ ಬಂಗಾರಿ ಅಂತ ಹೇಳ್ತಾರೆ.
ಇದನ್ನ ಮಾತನ್ನು ಕೇಳಿ ತನ್ವಿ ಖುಷಿ ಆದರೆ ಗುಂಡಣ್ಣಂಗಂತೂ ತುಂಬ ಬೇಜಾರಾಗುತ್ತೆ. ಈ ಕಡೆ ತನ್ವಿ ಹಾಗಿದ್ರೆ ನೀನು ಸ್ಕೂಲ್ ಅಂತ ಹೇಳಿದಾಗ ಸ್ಕೂಲಾ, ನನ್ನ ಮಕ್ಳಿಗೆ ಸ್ಕೂಲ್ ಹೆಚ್ಚಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಕಡೆ ಹಾಗಿದ್ರೆ ಅಮ್ಮ ಸ್ಕೂಲ್ಗೆ ಹೋಗಲ್ವಾ, ಈ ವಿಷಯನ ಮೊದಲು ನಾನು ಅಜ್ಜಿಗೆ ಹೇಳಬೇಕು ಅಂತ ಗುಂಡಣ್ಣ ಡಿಸೈಡ್ ಮಾಡ್ಕೋತಾನೆ. ಹಾಗಾಗಿ ಗುಂಡಣ್ಣ ಬಂದಿದ್ದ ಅಜ್ಜಿ ಹತ್ರ ಎಲ್ಲ ವಿಷಯ ಹೇಳ್ಬಿಡ್ತಾನೆ. ಈ ಕಡೆ ಬೋರ್ಡ್ ಬರೀತಿರ್ತಾಳೆ ಭಾಗ್ಯ. ಅದಕ್ಕೆ ತನ್ವಿ ಒಂದು ಹೆಸರನ್ನ ಕೂಡ ಸಜೆಸ್ಟ್ ಮಾಡ್ತಾರೆ. ಓಲ್ಡ್ ಹೆಸರು ಲಕ್ಷ್ಮಿ ಹೊಲಿಗೆ ಅದನ್ನೆಲ್ಲ ಬರಿಬೇಡ, ಲಕ್ಷ್ಮಿ ಡಿಸೈನು ಶಾಪ್ ಅಂತ ಬರೀ, ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆ ಮಗಳನ್ನ ಕನ್ಸಿಡರ್ ಮಾಡಿ ತನ್ವಿ ಹೇಳಿದಾಗ ಲಕ್ಷ್ಮಿ ಡಿಸೈನು ಶಾಪ್ ಅಂತಾನೆ ಬರೀತಾಳೆ. ಇದನ್ನ ನೋಡಿ ತನ್ವಿಗೆ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಅತ್ತೆ ಕರೆದ್ರು ಅಂತ ಓಡ್ ಬರ್ತಾಳೆ ಬೋರ್ಡ್ ಇಟ್ಕೊಂಡು. ಬೋರ್ಡ್ನ ಆ ಕಡೆ ಎಸಿತಾರೆ. ಏನು ಮಾಡ್ಕೊಟ್ಟಿದ್ಯಾ ನೀನು, ಏನು ಮಾಡ್ತಿದ್ಯಾ ನೀನು, ಏನು ಮಾಡ್ತಿದ್ಯಾ ಅಂತ ಗೊತ್ತಿದ್ಯಾ? ನಿನ್ನನ್ನು ಕಷ್ಟಪಟ್ಟು ಎಲ್ಲರ ವಿರುದ್ಧ ಎದುರಾಕೊಂಡು ಸ್ಕೂಲಿಗೆ ಕಳಿಸಿದ್ದು ನಿನ್ನ ಮನೇಲಿ ಇದ್ಕೊಂಡು ಟೈಲರಿಂಗ್ ಕೆಲಸ ಮಾಡು ಅಂತಲ್ಲ. ಏನು ಗತಿ ಇಲ್ಲ, ಮನೆ ಮಗ ಮನೇಲಿಲ್ಲ, ನೋಡ್ಕೋಬೇಕಾದವ್ನು ಇಲ್ಲ, ಒಪ್ಕೋತೀನಿ, ಅದು ನನಗೂ ಗೊತ್ತು, ನಿನಗೂ ಗೊತ್ತು, ನಿಮ್ಮ ಅಮ್ಮಂಗೂ ಗೊತ್ತು. ಇದನ್ನೆಲ್ಲ ಊರಿಗೆ ಗೊತ್ತಾಗಬೇಕು ಅಂತ ಮಾಡ್ತಿದ್ಯಾ ನೀನು? ಓ, ನೀನು ದುಡಿತಿದ್ಯಾ, ಸಾಕಬೇಕು, ಮನೆ ಮಗ ಇಲ್ಲ ಅಂತ. ಅಂಥ ಗತಿ ನಮಗೆ ಬಂದಿಲ್ಲ ಅಮ್ಮ, ನೀನು ಅಚ್ಚುಕಟ್ಟಾಗಿ ಸ್ಕೂಲಿಗೆ ಹೋಗು, ಅಷ್ಟು ಸಾಕು, ಆ ಕೆಲಸ ಮಾಡು, ಅದನ್ನು ಬಿಟ್ಟು ಹೊಲಿತೀನಿ ಗಿಲಿತೀನಿ ಅಂತ ಅನ್ಕೋಬೇಡ ಅಂದಾಗ, ಮೊದಲು ಹೊಲಿತಿದ್ದೆ ಅಲ್ವಾ ಆತ, ಸಣ್ಣ ಪುಟ್ಟದಷ್ಟೇ ಇಲ್ಲೇ ಮಾಡ್ತೀನಿ ಅಂದಾಗ, ನೋಡು ಭಾಗ್ಯ, ನೀನು ಸಣ್ಣ ಪುಟ್ಟದ್ದು ಮಾಡ್ತೀನಿ ಅಂದರೆ ನಾನು ಅದಕ್ಕೆ ಅಡ್ಡಿ ಬರಲ್ಲ, ಅಕ್ಕಪಕ್ಕದವ್ರಿಗೆ ಏನೋ ಹೊಲ್ಕೊಡು, ಅದನ್ನು ಬಿಟ್ಬಿಟ್ಟು ನೀನು ಇದನ್ನೇ ಬಿಸ್ನೆಸ್ ಮಾಡ್ತೀನಿ, ದುಡ್ಡು ಸಂಪಾದನೆ ಮಾಡ್ತೀನಿ ಅಂತಂದರೆ ಅದಕ್ಕೆ ನಾನಂತೂ ಒಪ್ಪೋದಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಖಂಡಿತ ನಿಜ, ನನ್ನ ಮನೇಲಿ ಹಾಲು ಮೊಸರು ತುಪ್ಪ ಹಾಗೆ ಹೊಳೆ ಹರಿದಂಗೆ ಅಳೀತಿತ್ತು, ಹರಿತಾ ಇತ್ತು. ಆದರೆ ಈಗ ಅದಕ್ಕೆ ಕೊರತೆ ಆಗಿರ್ಬೋದು. ಹಾಗಂತ ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಬದುಕೋದನ್ನು ಕಲಿಬೇಕೇ ಹೊರತು ಅದನ್ನು ಬಿಟ್ಟು ಈ ರೀತಿ ಹೋಗಬಾರ್ದು ಅಂತ ಹೇಳ್ತಿದ್ದಾರೆ. ಆದರೆ ಭಾಗ್ಯಗೆ ತನ್ನ ಮಗಂಗೆ ಶೂಸ್ ತೊಗೊಳ್ಬೇಕು, ಜೊತೆಗೆ ಮಕ್ಕಳು ಒಂದು ಬೇಡಿಕೆನ ಈಡೇರಿಸಬೇಕು, ಅದನ್ನು ಅತ್ತೆ ಹತ್ರ ಕೇಳೋಕ್ಕಾಗಲ್ಲ. ಅದೇ ಒಂದು ಕಾರಣಕ್ಕೆ ಅವಳು ಈ ರೀತಿ ಮಾಡೋಕೆ ಮುಂದಾಗಿದ್ದು. ಈಗ ಅತ್ತೆ ಅವಕಾಶ ಮಾಡಿಕೊಡ್ತಿಲ್ಲ, ಆ ಒಂದು ನೋವು ಅವಳಿಗಿದೆ. ಈ ಕಡೆ ಅತ್ತೆನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾಳೆ. ಈ ಕಡೆ ಸುನಂದ್ ಅವ್ರು ಕೂಡ ಹೌದೌದು, ಹೊಳೆಯನ್ನು ಹರಿಯೋದು ಬೇಡ, 25 ರೂಪಾಯಿ ಕುಡಿಯೋಕಾರು ಹಾಲು ಪ್ಯಾಕೆಟ್ ಬೇಕಲ್ವಾ ಅಂದಾಗ ನನ್ನ ಗಂಡನ ಪೆನ್ಷನ್ ದುಡ್ಡು ಬರುತ್ತೆ, ಅದರಲ್ಲಿ ಕೊರತೆ ಇಲ್ದಾಗೆ ಆರಾಮಾಗಿ ಬದುಕನ್ನು ಸಾಗಿಸ್ಬೋದು, ಸಾಗಿಸೋದೇನು ಕಷ್ಟ ಆಗೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಲಾಯರ್ ಹತ್ರ ಹೋಗಿದ್ದಾರೆ. ಲಾಯರ್ ಹತ್ರ ಹೋಗಿ ತಾಂಡವ್ ನನಗೆ ಡಿವೋರ್ಸ್ ಬೇಕು, 17-18 ವರ್ಷ ಆಗಿದೆ ಮದುವೆ ಆಗಿ, ನಾನು ಖುಷಿಯಾಗಿಲ್ಲ ಅಂತಿದ್ರೆ ಈ ಕಡೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ತಾಂಡವ್ ನೀನು ಅಂತ. ನಾನು ನಿಜನೇ ಹೇಳ್ತಿದ್ದೇನೆ ಶ್ರೇಷ್ಠ, ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿದ್ದೀನಿ ಅಂತಾರೆ. ಈ ಒಂದು ಪ್ರೋಸೆಸ್ ಆದಷ್ಟು ಬೇಗ ಮುಗಿಬೇಕು ಅಂತ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ರೆಸ್ಟೋರೆಂಟಿಗೆ ಬಂದಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತದೆ ತಾಂಡವ್ ಯಾವಾಗಲೂ ಕೂಡ ಭಾಗ್ಯಕ್ಕೆ ಡಿವೋರ್ಸ್ ಕೊಡು ಅಂದರೆ ಎದ್ದು ಹೋಗಿ ಕೋಪ ಮಾಡ್ಕೋತಿದ್ದೆ, ಆದರೆ ನೀನು ಈ ಒಂದು ಡಿಸಿಷನ್ಗೆ ಬಂದಿದ್ಯಾ ಅಲ್ವಾ, ತುಂಬ ಖುಷಿ ಆಗ್ತದೆ ಅಂದಾಗ ಬರಲೇಬೇಕಿತ್ತು ಶ್ರೇಷ್ಠ, ನನ್ನ ಇಡೀ ಮನೇನ ನನ್ನ ವಿರುದ್ಧ ನಿಲ್ಸಿದಾಳೆ, ನಮ್ಮ ಅಮ್ಮ ಮಗ ಬೇಡ ಅಂತ ಹೊರಗಡೆ ಹಾಕಿದಾರೆ, ಇದಕ್ಕೆಲ್ಲ ಕಾರಣ ಯಾರು ಹೇಳು? ಅವಳು ದುರಹಂಕಾರ, ಅವಳು ಕೊಬ್ಬನ್ನ ಕರಗಿಸ್ತೀನಿ ನೋಡ್ತಾರು, ನಮ್ಮ ಅಮ್ಮನಿಗೂ ಕೂಡ ಒಂದಿನ ಅರ್ಥ ಆಗುತ್ತೆ ಮಗನೇ ಹೆಚ್ಚು ಸುಸಿ ಅಲ್ಲ ಅಂತ.
ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗುತ್ತೆ. ಈ ಒಂದು ಡಿವೋರ್ಸ್ ಪ್ರೋಸೆಸ್ ಆದಷ್ಟು ಬೇಗ ಮುಗಿಬೇಕು ಅಂದಾಗ ಆದಷ್ಟು ಬೇಗ ಮುಗಿಯೋದು ಕಷ್ಟ ಆಗುತ್ತೆ ತಾಂಡವ್. Because ನಿನ್ಗೆ ಮದುವೆ ಆಗಿ 17-18 ವರ್ಷ ಆಗಿದೆ, ಜೊತೆಗೆ ದೊಡ್ಡ ಮಕ್ಕಳಿದ್ದಾರೆ, ಜೊತೆಗೆ ಜೀವನಾಂಶ ಕೊಡಬೇಕಾಗುತ್ತೆ. ಇಷ್ಟೆಲ್ಲ ಪ್ರೋಸೆಸ್ ತುಂಬಾ ಟಫ್ ಇದೆ ಅಂತ ಹೇಳಿದಾಗ ಜೀವನಾಂಶನ ಕೊಡ್ತೀನಿ ಎಷ್ಟು ಬೇಕಿದ್ರು, ಬಟ್ ನನಗೆ ಅವಳಿಗಿಂದ ಎಮ್ಮೆಯಿಂದ ಬಿಡುಗಡೆ ಬೇಕಷ್ಟೆ. ಅವಳನ್ನಂತೂ ನನ್ನ ಕೈಲಿ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಯಾಕೆ ಬೇಕೋ ನನಗವಳು ಬೇಕಾಗಿಲ್ಲ. 22 ವರ್ಷ ಸರ್ವಿಸ್ ಇದೆ, 10 ಪಟ್ಟು ಸಂಪಾದನೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠಗಂತೂ ಫುಲ್ ಖುಷಿ ಆಗ್ತಿದ್ದಾಳೆ. ಹಾಗಿದ್ರೆ ಬಿಡು, ನಿನ್ನಿಂದ ಅವಳಿಗೆ ಬಿಡುಗಡೆ ಸಿಗುತ್ತೆ, ಲಕ್ಸುರಿ ಲೈಫ್ ಸಿಗುತ್ತೆ, ದುಡ್ಡು ಸಿಗುತ್ತೆ ಅಂತದಾಗ ಈ ಕಡೆ ತಾಂಡವ್ಗೆ ಇರಿಟೇಟ್ ಆಗಿಬಿಡುತ್ತೆ. ನೋಡು, ಇದೇ ರೀತಿ ನಾನು ಇರಿಟೇಟ್ ಅಂತ ಹೇಳ್ತಿದ್ಯಾ, ಇದರಿಂದಾನೇ ನನಗೆ ನಿನ್ನ ಬಗ್ಗೆ ಕೋಪ ಬರೋದು ಅಂದಾಗ ಸಾರಿ ತಾಂಡವ್, ಏನೋ ಬಾಯಿಂದ ಬಂದ್ಬಿಡ್ತು ಅಂತಾರೆ. ಏನೇ ಆಗಲಿ ಶ್ರೇಷ್ಠ, ಭಾಗ್ಯ ನನ್ನ ಲೈಫಿಂದ ಆಚೆ ಹೋಗ್ತಾಳೆ, ಆನಂತರ ನಮ್ಮ ಲೈಫ್ ಖುಷಿಯಾಗಿರುತ್ತೆ, ನೀನು ನಾನು ಮದುವೆ ಆಗ್ಬೋದು, ನಮ್ಮ ಅಮ್ಮಂಗೂ ಕೂಡ ಅವಳು ಎಂಥವಳು ಅಂತ ಗೊತ್ತಾಗತ್ತಾ. ಆನಂತರ ನಮ್ಮಮ್ಮ ಅಪ್ಪ ಕೂಡ ಬರ್ತಾರೆ, ನನ್ನ ಮಕ್ಕಳು ಬರ್ತಾರೆ, ನಾನು ನನ್ನ ಅಪ್ಪ ಅಮ್ಮ ನನ್ನ ಮಕ್ಕಳು ನೀನು ಎಲ್ಲರೂ ಕೂಡ ಫುಲ್ ಖುಷಿಯಿಂದ ಜೀವನ ಮಾಡ್ಬೋದು, ಸಕ್ಕತ್ತಾಗಿರತ್ತೆ ಅಂತ ಹೇಳ್ತಿದ್ದಾನೆ. ಈ ಮಾತನ್ನು ಕೇಳಿಸ್ಕೊಂಡೆ ಶ್ರೇಷ್ಠಗೆ ಟೆನ್ಷನ್ ಆಗ್ತದೆ. ಅವಳಿಗೆ ಬೇಕಾಗಿರೋದು ಜಸ್ಟ್ ತಾಂಡವ ಅಷ್ಟೇ ಹೊರತು ಕುಸುಮ ಮಕ್ಕಳು ಯಾರೂ ಕೂಡ ಬೇಕಾಗಿಲ್ಲ. ಕುಸುಮ ಆಂಟಿನ ಮನೆಯಿಂದ ಆಚೆ ಹಾಕೋ ಪ್ರಯತ್ನದಲ್ಲಿಲ್ಲ ಅವಳು. ಕುಸುಮ ಆಂಟಿನ ಚೆನ್ನಾಗಿ ನೋಡ್ಕೊಳ್ಳೋದಾ? ಅವಳಿಗೆ ಫುಲ್ ಶಾಕ್ ಆಗ್ತದೆ, ಏನು ಮಾತಾಡ್ತದ ನೀನು ಅಂತ. ಆದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ, because ಚರ್ಚೆ ಮಾಡಿದ್ರೆ ಅವ್ನು ಕೈ ತಪ್ಪು ಹೋಗ್ತಾನೆ ಅಂತ ಗೊತ್ತು. Because ಅವನಿಗೆ ಮಕ್ಕಳು ಅಪ್ಪ ಅಮ್ಮನೇ ಇಂಪಾರ್ಟೆಂಟ್ ಹೊರತು ಯಾವ ಶ್ರೇಷ್ಠ ಕೂಡ ಅಲ್ಲ. ಆಲ್ರೆಡಿ ಅದಕ್ಕೆ ತಕ್ಕ ಪಾಠ ಕೂಡ ಕಲ್ಸದಾನೆ ತಾಂಡವ್. ಹಾಗಾಗಿ ಅವಳು ಏನೂ ಕೂಡ ಮಾತಾಡೋದಿಲ್ಲ. ಮುಂದೆ ನೋಡ್ಕೊಂಡ್ರು ಆಯಿತು, ಮೊದಲು ಮದುವೆ ಆಗಲಿ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಆಫೀಸಿಗೆ ಬರ್ತಾರೆ. ಆಫೀಸಲ್ಲಿ ಬಾಸ್ ಹೆಂಡ್ತಿ ಕೂಡ ಬಂದಿದ್ದಾರೆ. ಬಾಸ್ ಹೆಂಡ್ತಿ ಬಂದಿದೆ, ಈ ಕಡೆ ನಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಹೇಳಿ ಎಲ್ಲರನ್ನ ಕೂಡ ಇನ್ವೈಟ್ ಮಾಡ್ತಾರೆ. ಒಂದು ಸ್ಮಾಲ್ ಫಂಕ್ಷನ್, ನೀವೆಲ್ಲರೂ ಕೂಡ ಬರಬೇಕು. ತಾಂಡವ್, ನೀವು ಮಿಸ್ ಮಾಡದೆ ಬರಬೇಕು. ಅದರಲ್ಲೂ ನಿಮ್ಮ ಹೆಂಡ್ತಿನಂತೂ ಕರ್ಕೊಂಡೇ ಬರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಹೆಂಡ್ತಿ ಮಿಸ್ ಆಗುವಾಗಿಲ್ಲ. ನನ್ನ ಫಂಕ್ಷನಲ್ಲಿ ಅವ್ರು ಇರಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಮುಖ ಮುಖ ನೋಡ್ಕೋತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಜೊತೆ ಮಾತಾಡ್ತಿದ್ದಾನೆ. ನೋಡು ಶ್ರೇಷ್ಠ, ಯಾವುದೇ ಕಾರಣಕ್ಕೂ ಆ ಭಾಗ್ಯ ನನ್ನ ಲೈಫಲ್ಲಿಲ್ಲ. ನನ್ನ ಅಮ್ಮನ್ನ ನನ್ನಿಂದ ದೂರ ಮಾಡಿದ್ಲು. ನನ್ನಮ್ಮ ಸೊಸೆಗೋಸ್ಕರ ಸೊಸೆನೇ ಬೇಕು ಅಂತ ಹೇಳಿ ಮಗನೇ ಮನೆಯಿಂದ ಆಚೆ ಹಾಕ್ಬಿಟ್ರು. ಅಷ್ಟು ತಲೆ ಕೆಡಿಸಿದ್ದಾಳೆ ನಮ್ಮಮ್ಮಂದನ್ನ. ಅಂಥವಳಂತೂ ನನ್ನ ಜೀವನದಲ್ಲಿ ಜಾಗನೇ ಇಲ್ಲ. ಆ ಜಾಗ ಯಾವತ್ತಿದ್ರೂ ನಿಂದೇ ಶ್ರೇಷ್ಠ. ಇನ್ನು ಮುಂದೆ ನನ್ನ ಲೈಫಲ್ಲಿ ಏನೇ ಇದ್ರೂ ಅದು ನೀನು ಮಾತ್ರ ಅಂತ ಹೇಳ್ತಿದ್ದಾನೆ. ಇದರಿಂದ ಶ್ರೇಷ್ಠಗೆ ಖುಷಿ ಆಗ್ತದೆ. ಹಾಗಿದ್ರೆ ಇಲ್ಲಿ ತಾಂಡವ್ ಭಾಗ್ಯನ ಕರ್ಕೊಂಡು ತಮ್ಮ ಬಾಸ್ ಮನೆ ಫಂಕ್ಷನ್ಗೆ ಹೋಗೋದಲ್ವ, ಅಥವಾ ಈ ಕಡೆ ಬಾಸೇ ಪರ್ಸ್ನಲಿ ಭಾಗ್ಯನ ಇನ್ವೈಟ್ ಮಾಡ್ತಾರ, ಭಾಗ್ಯ ಕೂಡ ಫಂಕ್ಷನ್ಗೆ ಹೋಗ್ತಾಳೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೂ.